ಬೀದರ್ನಲ್ಲಿ ಚಿಕಿತ್ಸೆ ನೀಡಲು ಆಸ್ಪತ್ರೆಯಲ್ಲಿ ಡಾಕ್ಟರ್ ಗೈರು ಹಿನ್ನೆಲೆ ಸಾರ್ವಜನಿಕರು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದ್ದಾರೆ. ಬೀದರ್ ತಾಲೂಕಿನ ಜನವಾಡ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈ ಘಟನೆ ನಡೆದಿದೆ. ಜನವಾಡ ಅಲಿಯಂಬರ ಮಾರ್ಗ ರಸ್ತೆಯಲ್ಲಿ ನಡೆದ ಅಪಘಾತದಲ್ಲಿ ಗಾಯಗೊಂಡಿದ್ದಂತಹ ಇಬ್ಬರು ಬೈಕ್ ಸವಾರರನ್ನ ಸಾರ್ವಜನಿಕರು ಆಸ್ಪತ್ರೆಗೆ ತಂದಿದ್ರು. ಈ ವೇಳೆ ಆಸ್ಪತ್ರೆಯಲ್ಲಿ ಕರ್ತವ್ಯದಲ್ಲಿ ಇರಬೇಕಾದಂತಹ ವೈದ್ಯರು ಗೈರಾಗಿದ್ರು. ವೈದ್ಯರು ಗೈರಾಗಿದ್ದಕ್ಕೆ ಗಾಯಾಳುವನ್ನ ಕರೆತಂದಂತಹ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಆಕ್ರೋಶಗೊಂಡ ಸಾರ್ವಜನಿಕರು ಆಸ್ಪತ್ರೆಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿ ನಿರ್ಲಕ್ಷ್ಯ ವಹಿಸಿದ ವೈದ್ಯರು ಮತ್ತು ಸಿಬ್ಬಂದಿಗಳನ್ನು ಅಮಾನತುಗೊಳಿಸುವಂತೆ ಆಗ್ರಹಿಸಿದ್ದಾರೆ.
ಸರ್, ಮಡ್ಡಿಗೆ ಬಿದ್ದಿದ್ದೇವೆ ರೀ.
ಎಲ್ಲಿ ಮಡ್ಡಿ? ಊರ ಹೆಸರು ಹೇಳಿ.
ಹಳೆಂಬೂರು ಮಡ್ಡಿ.
ಇಲ್ಲಿ ಬಂದ ಡಾಕ್ಟರ್ಸ್ ಅವ್ರು ಯಾರು ಬಿಟ್ಟು ನಿಮ್ಗೆ?
ಅವ್ರು ನಮಗೆ ಏನೇನು ಕೊಟ್ಟಿಲ್ಲ ರೀ.
ಟ್ರೀಟ್ಮೆಂಟೇ ಮಾಡಿಲ್ಲ.
ಏನೇನು ಮಾಡಿಲ್ಲ.
ಇಲ್ಲಿ ಡಾಕ್ಟರ್ ಇಲ್ಲ ಸರ್, ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರ.
ಎಟಕ್ ಬಿದ್ದಿದ್ದಿ? ಎಷ್ಟು ಗಂಟೆ ಬಿದ್ದಿ?
ಎಷ್ಟು ನಮ್ಗೆ ಟೈಮ್ ಗೊತ್ತಿದ್ದಿಲ್ಲ ಸರ್. ಇದು ಬ- ಬ- ನಮಗೆ ದೂಸರ ಕರ್ಕೊಂಡ್ಬಂದಿದ್ರು ಸರ್. ಯಾರು ಭೀ ನಮ್ಗೆ ಟ್ರೀಟ್ಮೆಂಟೇ ಮಾಡಿಲ್ಲ ನಮಗೆ. ಇದು ಅಷ್ಟೇ.
ಎಷ್ಟು ಗಂಟೆಗೆ ಬಿದ್ದಿದ್ದಿ? ಇಲ್ಲಿ ಎಷ್ಟು ಗಂಟೆ ಬಂದಿದ್ದಿ?
ಹಾಂ.
ಎಷ್ಟು ಗಂಟೆಗೆ ಬಿದ್ದಿದ್ದೀನಿ?
ನಾವು ಬೀಳಕ್ಕೆ ಒಂದು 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 ತಾಸಾಗಿರ್ಬೇಕು ಸರ್.
ಬಿದ್ದು.
ಹಾಂ.
ಹ್ಞೂ.
ಅಲ್ಲಿ ಬ- ಇದು ಬರ್ತಿಗ ಹಾಂ, ಇಬ್ರು ಇದ್ದೇವೆ ಸರ್.
ನೀವು ಯಾರು ಇದ್ರಿ ಗಾಡಿ ಮ್ಯಾಗ? ಯಾರು
ಬೀದರ್ಗೆ ಹೋಗಿದ್ದೆ ನಾವು.
ಹಾಂ.
ಅದ್ರ ಬಾದ್ ನಾವು ಇದು ನಮ್ಗೆ ನನಗರ ಏನು ಭೀ ಟ್ರೀಟ್ಮೆಂಟ್ ಮಾಡಿಲ್ಲ ಅವರು.
ಅವನಿಗೆ ಬೆತ್ತದ ಬಾಡ.
ಅವನಿಗೆ ಅವನಿಗೆ ಇದು ತೋಲ್ ಎತ್ತಿ ಎತ್ತು ಏನತ್ತ ಸರ್ ಗೊತ್ತಿಲ್ಲ ಅಷ್ಟೇ.
ಹಾಂ. ಇಲ್ಲಿ ಬಂದಾಗ ಯಾರೂ ಇದ್ದಿಲ್ಲ.
ಇಲ್ಲಿ ಬಂದಾಗ ಯಾರು ಇದ್ರು ಭೀ ಬಟ್ ನಮಗೆ ಟ್ರೀಟ್ಮೆಂಟ್ ಮಾಡಿಲ್ಲ ಸರ್.
ಯಾಕೋ ಬೆಟ್ಟ ನಿಮಗೆ ಬ್ಯಾಂಡೇಜ್ ಮಾಡಿಲ್ಲ?
ಹಾಂ.
ಮೇಡಮ್ ಮೇಡಮ್ ಸುಮ್ಮ ಕೊಡ್ರಿ. ಏನು ಮೇಡಮ್ ಮಾತಾಡೋದ್ರೆ ಮಾತಾಡಿ ಬಿಡ್ರ ಅಲ್ಲಿ ರೆಕಾರ್ಡಲ್ಲಿ ಅಲ್ಲಿ ಹೆಂಗಡಲ್ಲಿ ಮಾತಾಡಿ, ಏನು ಮಾತಾಡೋದು ಮಾತಾಡಿ.
ಏನು ಸರ್, ಇನ್ನೂ ಸರ್ ಮೇಡಮ್ ನೀವು ನೆಕ್ಸ್ಟ್ ಟೈಮ್ ಮಾಡಿರಿ ನೀವು. ನೆಕ್ಸ್ಟ್ ನೀವು ಅವರು ಎಲ್ಲರೂ ಇದು ಆ್ಯಕ್ಷನ್ ತೊಗೊಂಡ್ಮೇಲೆ ನೀವು ಆವಾಗ ಮಾಡಿರಿ ನೀವು.
ಅವ್ರಿಗೆ ಹೇಳಿ, ಯಾರು ಇದ್ರು ಯಾರಿಲ್ಲ ಅವ್ರಿಗೆ ಹೇಳಿ, ನಮಗೆ ಹೇಳಿದ್ರೆ
ಇನ್ನು ಯಾರ ಖರೆ ಖರೆ ಸುಳ್ಳು ಹೇಳಬೇಡ.
ನಿನ್ನ ಹೆಸರು ಏನದ? ಹೆಸರೇನು ನಿಂದು?
ಖರೆ ಖರೆ ಯಾ ಇರ್ಲಿ ಅವ್ರು ಯಾರ ಕರ್ಲ.
ನಿನ್ನ ಹೆಸರು ಏನು? ನಿನ್ನ ಹೆಸರೇನದ?
ಹಾಂ ಹಾಂ.
ಹೆಸರೇನದ?
ಯಾರು?
ನಿನ್ನ ಹೆಸರು?
ಹೆಸರೇಂದು?
ಎಸ್.
ವೆಂಕಟ್ ರೀ.
ನಿನ್ನ ಸರಿ ಇದ್ದವ್ರ ಹೆಸರೇನು?
ಮ- ಮಂಜುನಾಥ್.
ಎದ್ರ ಮ್ಯಾಗ ಹೊಂಟ್ರಿ ನೀವು?
ಬೈಕ್.
ಟೂ ವೀಲರ್ ಮ್ಯಾಗ. ಎಲ್ಲಿ ಬಿದ್ದಿರಿ? ಜನೋಡಬಲ್ ಎಲ್ಲಿ ಬಿದ್ದಿರಿ ಜಾಗ?
ಸರ್, ಇದು ಮಡ್ಡಿಗೆ ರೀ.
ಯಾವ ಮಡ್ಡಿ?
ಹಳೆಂಬೂರಿ
ಹಳೆಂಬ್ರ ಹತ್ರ.
ಯಂತ್ರ ಮಡ್ಡಿ.
ಅದು ಅಶೋಕನ್ ಧಾಬಾದ ನೋಡ್ರಿ.
ಅಲ್ಲಿಂದ ಯಾರು ತಂದ್ರೆ ನಿಮ್ಗೆ ಇಲ್ಲಿ?
ನಮಗೆ ಯಾರು ತಂದಾರ ನಮಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ.
ಹಾಂ.
ಆಂಬುಲೆನ್ಸ್ ಬಂದಿತ್ತಾ?
ಆಂಬುಲೆನ್ಸ್ ಬಂದಿಲ್ಲ ರೀ.
ಹಾಂ ಹಾಂ.
ಬಂದು ಎರಡು ಗಂಟೆ ಆದ್ರೆ ಆಂಬುಲೆನ್ಸ್ ಬಂದಿಲ್ಲ ಅಂತ.
ಒಳಗಾಗಿ ಇದು ಅಂದ್ರೆ ಮೂರು ವರ್ಷ ಆಯ್ತು ಇದೇ ಪ್ರಾಬ್ಲಮ್ ನಡೆದ. ಹರ್ ಒಬ್ರಿಗೆ ಎಲ್ಲರಿಗೆ ಆ, ಇದು ಪೇಷಂಟ್ಗಳಿಗೆ ಒಬ್ರಿಗೆ ಕೇರ್ ಮಾಡಲ್ಲ ಹೊಂಟ್ರ, ಒಬ್ರು ಡಾಕ್ಟರ್ ಇರಲ್ಲ ಹೊಂಟ್ರ ಇಲ್ಲಿ. ಅದ್ರ ಸಲುವಾಗಿ ಇವ್ರ ಮ್ಯಾಗ ಆ್ಯಕ್ಷನ್ ತೊಗೋಬೇಕು. ಹರ್ ಒಬ್ರ ಮ್ಯಾಗ ಒಬ್ರು ಬಿ ಡಿಪೆಂಡ್ ಮಾಡ್ತಾರ, ಒಬ್ರು ಬಿ ಕರೆಕ್ಟ್ ಡ್ಯೂಟಿ ಮಾಡಲ್ಲ ಹೊಂಟ್ರ. ಅವ್ರು ಅವ್ರ ಮನ್ಸಿನಾಗ ಬಂದಾರಲ್ಲ, ಬಂದ ಬಂದಿನಾಗ ನಡ್ದಾರ ಅವ್ರದವ್ರು. ಅವ್ರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅದ್ರ ಸಲುವಾಗಿ ಅವ್ರಿಗೆ ಆ್ಯಕ್ಷನ್ ತೊಗೋಬೇಕು ಡಿ ಎಚ್ ಒ ಸರ್ ಆಗಿ.
ಇವತ್ತು ಏನಾಗಿದೆ?
ಇವತ್ತಿಂದು ಇಬ್ ಇಬ್ಬರು ಆಕ್ಸಿಡೆಂಟ್ ಆಗ್ಯದ. ಒಬ್ಬರು ಆಂಬುಲೆನ್ಸ್, ಒಬ್ಬರು ಬಿ ಆಂಬುಲೆನ್ಸ್ ಡ್ರೈವರ್ ಬಿ ಇದ್ದಿದ್ದಿಲ್ಲ, ಒಬ್ಬಳು ಒಬ್ಬರು ಬಿ ಒಳಗೆ ನೋಡೋರು ಒಬ್ಬರು ಕೇರೆ ಇದ್ದಿದ್ದಿಲ್ಲ ಇಲ್ಲಿ. ಇಲ್ಲಿ ನಾವೇ ಬಂದೇವು, ನಾವು ನಾವೇ ತೋರ್ಸ್ಕೊಂಡು ನಾವು ನಾವೇ ಬ್ಯಾಂಡೇಜ್ ಮಾಡ್ಕೊಂಡು ನಾವು ನಾವೇ ಹೋಗಪ್ಪಲೆ ಕಾರಣ ಆಗ್ಯದ ಇಲ್ಲಿ ಜನವಾಡ.
ಇನ್
ಇಲ್ಲಿ ಒಂದು ಒಂದು ಟ್ರೀಟ್ಮೆಂಟ್ ಬಿ ಮಾಡತ್ತಿಲ್ಲ, ಒಬ್ರು ಬಿ ನೋಡೋ ತಯಾರಿ ಇಲ್ಲಿ. ಒಬ್ರು ಬಿ ನಾವು ನಾವೇ ಆ, ಇದು ಮಾಡ್ಕೊಂಬಪ್ಲೆ ಬಂದದ ಇಲ್ಲಿ ಪರಿಸ್ಥಿತಿ ಜನವಾಡದಾಗ.
ಇಲ್ಲ, ಏನ್ ಏನ್ ಆಗಿತ್ತು?
ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆಗಿನ ಸಲುವಾಗಿ ನಾವು ತಂದಿದ್ದೇವೆ ಇಲ್ಲಿಗೆ ರೀ. ತಂದ್ರೆ ಒಬ್ರು ಬಿ ಇಲ್ಲಿ ಕೇರ್ ಮಾಡೋರು ಒಬ್ರು ಬಿ ಇದ್ದಿದ್ದಿಲ್ಲ. ಅಧಿಕಾರಿ ಬಿ ಇದ್ದಿದ್ದಿಲ್ಲ ಇಲ್ಲಿ, ಇದ್ರು ಇದು ಬಿ ಡಾಕ್ಟರ್ ಬಿ ಇದ್ದಿದ್ದಿಲ್ಲ ಒಬ್ರು ಬಿ.
ಡಾಕ್ಟರ್ ಬಿಲ್ಲ.
ಎಷ್ಟು ಗಂಟೆ ತನಕ ಕುಂತು ಕಾಯ್ದ್ರಿ?
ನಾವು ಯಾರ ಐದು ಗಂಟೆ ಆಯ್ತು, ದಿನ ತಕ ಒಬ್ರು ಬಿ ಬಂದಿಲ್ರಿ. ಈಗ ಬಂದ್ರು, ಯಾರೋ ಒಬ್ರಿಗೆ ಕೇಳಿದ್ರು, ಸುಮ್ಮ ಸಾಲ್ವ್ ಮಾಡಿದ್ರು, ಹೋದ್ರು.
ಅವ್ರು ಸಪ್ರೇಟ್ ಆಗಿ ಮಾತಾಡ್ತಾ ಇದ್ದಾರೆ.
ಇದು ಐದನೇ ಬಾರ್ ಅದ ರೀ. ಇದು ಸಾಲ್ವ್ ಮಾಡೋದು ಐದನೇ ಬಾರ್.
ನಾಳೆಗೆ ಡಿ ಎಚ್ ಬರ್ಬೇಕು.
ನಾಳೆ ಡಿ ಎಚ್ ಒ ಕಂಪಲ್ಸರಿ ಎಲ್ಲಿ ಇದ್ದಲ್ಲಿ ಬರ್ಬೇಕು ನಮ್ಮಲ್ಲಿ ಎಲ್ಲ. ಮತ್ತು ಅವ್ರ ಟಾಬ್ಲೆಟ್ ಬಿ ಇಕ್ಕ್ಯಾರ, ಎಲ್ಲ ಎಲ್ಲ ಎಕ್ಸ್ಪೈರ್ಡ್ ಆಗಿಂದ ಒಂದು ಬಿ ಡೇಟಿಂದ ಇಲ್ಲಿ. ಮತ್ತೆ ಎಲ್ಲ ಅವ್ರು ಅವ್ರ ಮನೆಗೆ ಹೋಗಿ ಮಾರ್ಕೊಳತ್ತಾರ ಇಲ್ಲಿ. ಮತ್ತು ಒಂದೊಂದು ಡೆಲಿವರಿಗೆ ಐದೈದು ಸಾವಿರ ತಗೊಂಡು ಮಾಡತ್ತಾರ ಹೊರಗೆ.
ಯಾರು ತಗೋತಾರ?
ಇದು ಸಿಸ್ಟರ್.
ಏನವ್ರ ಹೆಸರು?
ಸಿಸ್ಟರ್ ಹೆಸರು
ಎಲ್ಲರೂ
ಅದು ಗೊತ್ತಿಲ್ಲ.
ಎಲ್ಲರೂ
ಸರ್, ಯಾರಿಗೆ ಗೊತ್ತಿಲ್ಲ ಸರ್.
ಎಲ್ಲರೇ ಎಲ್ಲರೇ ಎಲ್ಲರೇ
ಎಲ್ಲರೂ
ಇಡೀ ಭ್ರಷ್ಟಾಚಾರ ಹಾಸ್ಪಿಟಲ್ದಾಗ
ಸಿಸ್ಟರ್ ಹೆಸರು ಹೇಳೋದಾಗಲ್ಲ.
ಎಲ್ಲ ಇದು ಇದು-
ಎಲ್ಲ.
ಎಲ್ಲ ಡಾಕ್ಟರ್ ಮೇಲೆ ಚಲೋ ಇದ್ರ ಮೇಲೆ ಎಲ್ಲಾರು ಮಾಡ್ಬೋದು.
ಇದು ಭ್ರಷ್ಟಾಚಾರ ಹಾಸ್ಪಿಟಲ್ ಪೂರ್ತಿ ಭ್ರಷ್ಟಾಚಾರ ನಡೆದದ ರೀ.
ನಿಮ್ಮ ಹೆಸರು?
ನನ್ನ ಹೆಸರು ಗೋಪಾಲ್ ಔಡ್ಗೆ,
ಮೆಡಿಸಿನ್ ಎಲ್ಲ ಹೊರಗ್
ಮೆಡಿಸಿನ್ ಹೊರಗಿಂದ ತರಿಸ್ಲತ್ತಾರ ಸರ್.
ಜನವಾಡ.
ಹೊರಗಿಂದ ಇಲ್ಲೇ ಅದ ಮೆಡಿಸಿನ್ ಅವ್ರ ಮನ್ಯಾಗ ಸಿಗ್ಲತ್ತಾವ.
ಅವ್ರ ಮನೆ ಸಿಗ್ಲತ್ತ ಪೂರ್ತಿ.
ಹಾ.